ನನ್ನ ಕುರುಬ ಸಮಾಜ ಮತ್ತು ನಮ್ಮ ಹಾಲುಮತ ಧರ್ಮ ಮತ್ತು ಹಾಲುಮತ ಸಮಾಜಕ್ಕೆ ಬಹಳ ತುಂಬಲಾರದ ನಷ್ಟ. ಇಲ್ಲಿ ಬಂದಿರೋರೆಲ್ಲರಿಗೂ ಕೂಡ ನಾನು ನಮಸ್ಕರಿಸ್ತೀನಿ, ಗೌರವಿಸ್ತೀನಿ, ಆದರಿಸ್ತೀನಿ. 22ನೇ ತಾರೀಕು ನನಗೊಂದು ಮೆಸೇಜ್ ಹಾಕ್ತಾರೆ. ಅದು ಪ್ರತಿ ವಾರ ನನಗೆ ಫೋನ್ ಮಾಡ್ತಾ ಇದ್ರು. 22ನೇ ತಾರೀಕು ನನಗೊಂದು ಮೆಸೇಜ್ ಹಾಕಿದ್ರು. ಬಹಳ ಬೇಜಾರಾಗುತ್ತೆ ಸತ್ಯವಾಗೂ. ವಾರಕ್ಕೊಂದ್ಸರಿ ಮಾತಾಡೋ ಗುರುಗಳು ಜ್ಞಾನಿ ಮತ್ತು ಪರಿಜ್ಞಾನದ ಪರಾಕಾಷ್ಠೆಯ ಒಂದು ಚಿಂತನೆಯ ನಮ್ಮ ಕುರುಬ ಸಮಾಜದ ಒಂದು ಆಧ್ಯಾತ್ಮಿಕತೆಯ ಗುರು ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸ್ವಾಮಿಗಳು. ದ್ರಾವಿಡತೆಯ ಮೀಳೈಸಿಕೊಂಡು ಸಮಾಜವನ್ನ ಅಖಂಡವಾಗಿ ಇಡೀ ಭಾರತದಲ್ಲೇ ಒಂದು ಹೇಗೆ ನಾವು ಸಂಘಟನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರ ಚಿಂತನೆ ಇತ್ತು. ಬೇರೆ ಯಾವುದನ್ನು ಕೇಳ್ತಿಲ್ಲ, ನಾವು ಕೂಡ ಬೇರೆ ಯಾವುದನ್ನು ಡಿಸ್ಕಸ್ ಮಾಡ್ತಿರ್ಲಿಲ್ಲ. ನಾನು ಸಮಾಜಕ್ಕೆ ಏನ್ ಮಾಡಬಲ್ಲೆ, ಹೇಗೆ ಸಮಾಜವನ್ನು ನಾನು ಮುನ್ನಡೆಸಬಲ್ಲೆ ಅನ್ನೋದ್ರ ಬಗ್ಗೆ ನಿಮ್ಮಂಥ ಜ್ಞಾನಿಗಳು, ಹಲವಾರು ಸಮಾಜದ ಜೊತೆಗೆ ಬೆರೆತಿರೋರು ನಮಗೆಲ್ಲ ಹೇಳ್ರಪ್ಪ ಅನ್ನೋ ವಿಷಯಗಳ ಆಸಕ್ತಿ ಇತ್ತು ಅವರಿಗೆ. ಸಮಾಜ ಕಟ್ಟಲಿಕ್ಕೋಸ್ಕರ ಬಿಟ್ಟರೆ ಇನ್ನೇನು ಇರಲಿಲ್ಲ. ಬಹಳ ದೊಡ್ಡ ಆತ್ಮ. ನಾನು ಬಹಳ ವಿಷಯ ಹೇಳಲ್ಲ, ಹೇಳಿಲ್ಲ. ಮೊನ್ನೆ ಒಂದು ಮೆಸೇಜ್ ಬರೋದನ್ನ ನಾನು ಬೇರೆ ಥರ ಒಂದು ಬುಕ್ಸಲ್ಲಿ ಬರಿತೀನಿ, ನಾನು ಬರಿತೀನಿ. ಒಂದು ವಿಷಯ ಹೇಳ್ತೀನಿ, ಹಾಲು ಮತ ಧರ್ಮದಲ್ಲಿ ಬಹಳ ಶ್ರೇಷ್ಠವಾದ ಧರ್ಮ ವಿಶ್ವದಲ್ಲಿ. ಅದನ್ನ ಅರ್ಥ ಮಾಡಿಸುವಂತಹ ಒಂದು ಕಾರ್ಯಕ್ರಮ ಸತ್ಯವಾಗಿಯೂ ಕೂಡ ನಮ್ಮ ಧರ್ಮದಲ್ಲಿ ಆಗಿಲ್ಲ. ಕುರುಬರಲ್ಲಿ ನಮ್ಮ ಶ್ರೇಷ್ಠತೆಯನ್ನು ನಾವು ಅರಿಯದೆ ನಾವು ಬೇರೆಯವರನ್ನ ಮೀರಿಸಿ ಸಮಾಜ ಕಟ್ಟುವ ಕಾರ್ಯ ನಡೆಯೋಲ್ಲ ಅನ್ನೋದು ಅವ್ರಿಗೂ ಗೊತ್ತಿತ್ತು. ಅದನ್ನ ನಾವು ಕೂಡ ಡಿಸ್ಕಷನ್ ಮಾಡ್ತಾ ಇದ್ವಿ. ನಾನು ಇವತ್ತೊಂದು ವಿಷಯ ಹೇಳ್ಬಿಡ್ತೀನಿ. ಸತ್ಯವಾಗ್ಲೂ ಕೂಡ ಗುರುಗಳು, ಆ ದೇವರು ನಮ್ಮಿಂದ ದೈಹಿಕವಾಗಿ ದೂರ ಮಾಡಿರ್ಬೋದು, ಅವರ ಆತ್ಮ ಮತ್ತು ಅವರ ಚಿಂತನೆ ಅದು ದೂರ ಆಗಿಲ್ಲ. ಹಾಗಾಗಿ ನಾನು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗುರುಗಳು ನಮ್ಮಿಂದ ದೈಹಿಕ ದೂರ ಆಗಿದ್ರು, ಆತ್ಮದಿಂದ ದೂರ ಆಗಿಲ್ಲ. ನಾವು ಯಾವತ್ತೂ ಕೂಡ ಎಲ್ಲ ಈಗ 5000 ವರ್ಷಗಳ ಇತಿಹಾಸ ತಗೊಂಡಾಗ ಎಲ್ಲದಕ್ಕೂ ಮೂಲ ಇವತ್ತು ಶೃಂಗೇರಿ ಮಠ ಆಗಿರ್ಬೋದು ರೀ, ನಾನು ಓದಿದ್ದೀವಿ ವೇದಗಳನ್ನ, ಎಲ್ಲ ಮಠಗಳ ಮೂಲ ಸಿದ್ಧಾಂತವೇ ಕುರುಬರು. ನಮಗೆ ಬರ್ಕೊಳ್ಳಿಕ್ಕೆ ಬರಲಿಲ್ಲ, ನಮ್ಮಲ್ಲಿ ಜ್ಞಾನ ಇರಲಿಲ್ಲ. ಅದಕ್ಕೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಶಿರ್ಡಿ ಸಾಯಿಬಾಬಾ ಇರ್ಬೋದು, ಯಾವುದೇ ಬ್ರಾಹ್ಮಣ್ಯದ ದೇವಾನುದೇವತೆಗಳನ್ನು ತೆಗೊಳ್ಳಿ ಆಯ್ತಾ. ಇವತ್ತು ಕೃಷ್ಣ ಇರ್ಬೋದು, ಶಿವ ಇರ್ಬೋದು, ಯಾರು ಓದಿರೋರು ಪರಿಜ್ಞಾನಿಗಳು ಅರ್ಥ ಮಾಡ್ಕೊಳ್ಳಿ. ಯಾಕೆ ಹೇಳ್ತೀನಿ ಈ ಮಾತನ್ನ ಅಂತಂದ್ರೆ, ನಾವು ನಮ್ಮ ಗುರುಗಳನ್ನ ಗೌರವಿಸದೆ, ಪ್ರೀತಿಸದೆ, ಆದರಿಸದೆ, ಪೂಜಿಸದೆ ಯಾವ ಶಾಶ್ವತವಾಗಿರುವ ಒಗ್ಗೂಡಿಕೆಯನ್ನು ನಾವು ಪಡೀಲಿಕ್ಕೆ ಸಾಧ್ಯನೇ ಇಲ್ಲ.